ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕತೆ ನಾಳಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಭೂಮಿ ಹತ್ರ ಅಜಿತ್ ಹೇಳ್ತಾನೆ, ಭೂಮಿ ಇವತ್ತು ನಿಮ್ಮಮ್ಮನ ಕೋರ್ಟ್ ಕೇಸ್, ಹಾಗಾಗಿ ಕೋರ್ಟ್ಗೆ ಹೋಗಬೇಕು, ನೀನು ರೆಡಿ ಆಗು ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಸರಿ ಸಾಹೇಬ್ರೆ ನಾನು ಬರ್ತೀನಿ ಅಂತ ಹೇಳಿ ಹೊರಗಡೆ ಹೋಗ್ತಾಳೆ. ಆವಾಗ ಪಲ್ಲವಿಯವರು ಭೂಮಿನ ಕೇಳ್ತಾರೆ, ಭೂಮಿ ನೀನು ಇದೇ ಅವತಾರದಲ್ಲಿ ಕೋರ್ಟ್ಗೆ ಹೋಗ್ತೀಯಾ, ನಿನ್ನನ್ನು ಅಮ್ಮ ಏನಾದರೂ ಕೇಳಿದ್ರೆ ಏನು ಹೇಳ್ತೀಯಾ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಏನಕ್ಕ ಅಂದರೆ ನನಗೆ ಅರ್ಥ ಆಗಿಲ್ಲ, ನಿನ್ನ ಮಾತಿನ ಅರ್ಥ ಏನು, ಇದೇ ಅವತಾರ ಅಂತ ಹೇಳಿದರೆ ಏನು ಅಕ್ಕ ಅಂತ ಹೇಳಿದಾಗ ಪಲ್ಲವಿಯವರು ಭೂಮಿ ತಾಳಿನ ಹಿಡ್ಕೊಂಡು ಹೇಳ್ತಾರೆ, ನೀನು ಈ ತಾಳಿನ ಹಾಕೊಂಡೆ ಕೋರ್ಟ್ಗೆ ಏನಾದರೂ ಹೋದರೆ ಅಮ್ಮ ಇದೇನು ತಾಳಿ, ಯಾಕೆ ತಾಳಿ ಹಾಕೊಂಡಿದ್ದೀಯಾ ಅಂತ ಹೇಳಿ ತಾಳಿ ಬಗ್ಗೆ ಏನಾದರೂ ಕೇಳಿದರೆ ನೀನು ಏನು ಹೇಳ್ತೀಯಾ ಅಂತ ಕೇಳಿದಾಗ ಭೂಮಿಗೆ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ. ಆವಾಗ ಪಲ್ಲ ಭೂಮಿ ಪಲ್ಲವಿ ಹತ್ರ ಹೇಳ್ತಾಳೆ, ಹ್ಞೂ ಅಕ್ಕ ನನಗೆ ಏನು ಮಾಡೋದು ಅಂತಲೇ ಅರ್ಥ ಆಗ್ತಾ ಇರಲಿಲ್ಲ, ಇಷ್ಟೊತ್ತು ಈ ಯೋಚನೆ ಇರಲಿಲ್ಲ ಅಕ್ಕ, ಏನು ಮಾಡೋದು ಇವಾಗ, ನನ್ನ ಅಮ್ಮ ಏನಾದರೂ ನಾನು ಒಂದು ಒಂದು ವರ್ಷದ ಮಟ್ಟಿಗೆ ಅಜಿತ್ ಸಾಹೇಬ್ರನ್ನ ಕಾಂಟ್ರಾಕ್ಟ್ ಮದುವೆ ಆಗಿದ್ದೀನಿ ಅಂತ ಏನಾದರೂ ಗೊತ್ತಾದರೆ ಎದೆ ಹೊಡ್ಕೊಂಡು ಸತ್ತೋಗ್ತಾರೆ ಅಷ್ಟೇ ಮತ್ತೆ ಅಂತ ಹೇಳಿ ಅಮ್ಮ ಹೇಳಿದ ಮಾತನ್ನು ನೆನ್ಪಿಟ್ಕೊಳ್ ನೆನ್ಪು ಮಾಡ್ಕೊಳ್ತಾಳೆ. ಅಮ್ಮ ಭೂಮಿ ಹತ್ರ ಹೇಳಿರ್ತಾರೆ, ಭೂಮಿ ನೀನು ನನಗೋಸ್ಕರ ಯಾವ ಕಷ್ಟನೂ ಪಡೋದು ಬೇಡ, ನೀನು ಚೆನ್ನಾಗಿರಬೇಕು, ಯಾವುದೇ ಕಾರಣಕ್ಕೂ ನೀನು ನನ್ನ ವಿಚಾರವಾಗಿ ದುಡುಕಿನ ನಿರ್ಧಾರವನ್ನು ತಗೊಳ್ಬಾರ್ದು ಅಂತ ಭೂಮಿ ಹತ್ರ ಹೇಳಿರ್ತಾರೆ. ಆವಾಗ ಭೂಮಿ ಅದನ್ನು ನೆನ್ಪು ಮಾಡಿಕೊಂಡು ತುಂಬಾನೇ ಅಳ್ತಾಳೆ. ನಂತರ ಹೇಳ್ತಾಳೆ ಪಲ್ಲವಿಕ, ನಾನು ಇದು ಈ ತಾಳಿನ ಹಾಕ್ಕೊಂಡೆ ಕೋರ್ಟ್ಗೆ ಹೋಗಲು ಸಾಧ್ಯನೇ ಇಲ್ಲ, ಅಮ್ಮ ನೋಡಿದರೆ ನನಗೆ ಉತ್ತರ ಕೊಡ್ಲಿಕ್ಕಂತೂ ಸಾಧ್ಯ ಇಲ್ಲ, ಹಾಗೆ ಸುಳ್ಳು ಹೇಳಲಿಕ್ಕೂ ಆಗೋದಿಲ್ಲ, ಹಾಗಾಗಿ ನನಗಿರುವುದು ಇವಾಗ ಒಂದೇ ದಾರಿ ಏನಂದರೆ ನಾನು ಈ ತಾಳಿನ ತೆಗೆದಿಟ್ಟೆ ಕೋರ್ಟ್ಗೆ ಹೋಗೋದು ಅಂತ ಹೇಳಿ ತಾಳಿನ ತೆಗಿಲಿಕ್ಕೆ ಹೋಗ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಳ್ತಾ ಇರುವ ಅಜಿತ್ಗೆ ತುಂಬಾನೇ ಟೆನ್ಷನ್ ಆಗುತ್ತೆ, ಹಾಗೆ ತುಂಬಾನೇ ಬೇಜಾರಾಗುತ್ತೆ. ಭೂಮಿ ನನ್ನಿಂದ ತೊಂದರೆಗೆ ಒಳಗಾಗಿದ್ದಾಳೆ, ಭೂಮಿಗೆ ನನ್ನಿಂದ ತೊಂದರೆಯಾಗಿದೆ, ಹಾಗೆ ಇವಾಗೇನಾದರೂ ಭೂಮಿ ತಾಳಿ ತೆಗೆದ್ರೂ ಕೂಡ ಅದು ಕೂಡ ನಮಗೆ ತೊಂದರೆ, ನಮ್ಮ ಮನೆಯಲ್ಲಿ ಯಾರಿಗಾದ್ರೂ ಗೊತ್ತಾದರೆ ತುಂಬ ತೊಂದರೆಯಾಗುತ್ತೆ, ಮೊದಲೇ ಕೆಲವರಿಗೆ ನಮ್ಮ ಮೇಲೆ ಅನುಮಾನವಿದೆ, ಇವಾಗ ಏನಾದರೂ ಭೂಮಿ ತಾಳಿನ ತೆಗೆದಿಟ್ಟು ಕೋರ್ಟ್ಗೆ ಹೋದರೆ ಮತ್ತೆ ನಮ್ಮ ಮನೆಯಲ್ಲಿ ಗೊತ್ತಾದರೆ ಮತ್ತೆ ಏನೆಲ್ಲ ಪ್ರಶ್ನೆ ಕೇಳ್ತಾರೆ, ಹಾಗಾಗಿ ಹೇಗಾದರೂ ಮಾಡಿ ಭೂಮಿ ತಾಳಿನ ತೆಗೆಯುವುದನ್ನು ತಡಿಬೇಕು ಅಂತ ಹೇಳಿ ಅಜಿತ್ ಭೂಮಿ ಹತ್ರ ಹೋಗ್ತಾನೆ. ಮುಂದಿನ ಭಾಗದಲ್ಲಿ ಅಜಿತ್ ಭೂಮಿನ ಭೂಮಿ ತಾಳಿ ತೆಗೆಯು ತೆಗೆಯುವುದನ್ನು ತಡಿತಾನ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.